ಎಲ್ಲರಿಗೂ ನಮಸ್ಕಾರ, ವಿನ್ರಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಾಗೆಯೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎಂಟನೇ ವಾರದ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ನೋಡೋದಾದರೆ ಎರಡು ಟೀಮ್ಗಳನ್ನು ಮಾಡಲಾಗಿದೆ. ಅಂದರೆ ಒಂದು ಭವ್ಯ ಟೀಮ್ ಮತ್ತು ಇನ್ನೊಂದು ಬಂದು ಶೋಭಾ ಶೆಟ್ಟಿಯ ಟೀಮ್ ಆಗಿದೆ. ಶೋಭಾ ಶೆಟ್ಟಿಯ ಟೀಮ್ನಲ್ಲಿ ಗೌತಮಿ ಅವರು ಸಹ ಅವ್ರದ್ದೇ ಟೀಮ್ ಆಗಿರೋದ್ರಿಂದ ಚೈತ್ರರವರು ಸಹ ಅವ್ರದ್ದೇ ಟೀಮ್ ಆಗಿರುತ್ತಾರೆ. ಆದರೆ ಇಲ್ಲಿ ನೋಡಿದ್ರೆ ಆದರೆ ಗೌತಮಿ ಅವರು ಅಪೋಸಿಟ್ ಟೀಮ್ನಿಂದ ಚೈತ್ರರವರ ದುಡ್ಡನ್ನು ಕದಿಯೋಣ ಅಂತ ಹೇಳ್ತಿರ್ತಾರೆ. ಚೈತ್ರ ಮತ್ತು ಐಶ್ವರ್ಯ ಚೈತ್ರರವರ ದುಡ್ಡನ್ನು ಎತ್ತೋದನ್ನು ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ. ಪಂಚೆ ಇತ್ತಲ್ಲ ಹಾಕೋಬೇಕಲ್ಲ ಅಂತ ಹೇಳ್ಕೊಂಡು ಗೌತಮಿಯವರು ಚೈತ್ರರನ್ನ ಡ್ರೆಸ್ಸಿಂಗ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಡ್ರೆಸ್ಸಿಂಗ್ ರೂಮ್ಗೆ ಹೋಗೋದನ್ನು ನೋಡಿಕೊಂಡು ಮಂಜಣ್ಣನವರು ಭವ್ಯ ಟೀಮಿಗೆ ಸಿಗ್ನಲ್ನ ಕೊಡ್ತಾರೆ. ಮಂಜಣ್ಣ, ಸುರೇಶ್ ಮಂಜಣ್ಣ ಸುರೇಶ್, ಐಶ್ವರ್ಯ, ಶಿಶಿರ್, ಭವ್ಯರವರು ಡ್ರೆಸ್ಸಿಂಗ್ ರೂಮ್ನಿಂದ ಡ್ರೆಸ್ಸಿಂಗ್ ರೂಮ್ ಹೊರಗಡೆ ಕಾಯುತ್ತಾ ಇದ್ದಾಗ ನಂಬಿಕೆ ಕಳ್ಕೊಬಿಟ್ರಿ, ಅತ್ಯಂತ ಕೀಳು ಮಟ್ಟಕ್ಕೆ ಇಳಿದು ಬಿಟ್ರಿ ಅಂತ ಚೈತ್ರ ಕುಂದಾಪುರರವರು ಡ್ರೆಸ್ಸಿಂಗ್ ರೂಮ್ನಿಂದ ರೇಗಾಡ್ಕೊಂಡು ಹೊರಗಡೆ ಬರ್ತಾರೆ. ಗುಂಪುಗಾರಿಕೆ ನಾ ಮಾಡಲ್ಲ ಅಂತ ಚೈತ್ರ ಕುಂದಾಪುರರವರು ಹೇಳಿದಾಗ ಐಶ್ವರ್ಯರವರು ನಿನ್ನೆ ನೀವು ಮಾಡಿದ ಸರಿನಾ ಅಂತ ಐಶ್ವರ್ಯರವರು ಕೇಳ್ತಾರೆ. ಚೈತ್ರರವರು ಐಶ್ವರ್ಯರಿಗೆ ಡ್ರಾಮಾ ಕ್ವೀನ್ ಥರ ಆಡಬೇಡ ನೀನು ಅಂತ ಹೇಳ್ತಾರೆ. ಹೌದು, ನಾನು ಡ್ರಾಮಾ ಕ್ವೀನೇ ಅಂತ ಐಶ್ ಹೇಳುತ್ತಾ ಹೊರಗಡೆ ಹೋಗುತ್ತಾರೆ. ಚೈತ್ರ ಕುಂದಾಪುರರವರು ಡ್ರಾಮಾ ಮಾಡ್ಕೊಂಡು ಕುತಂತ್ರನೆಲ್ಲ ನಾನು ಮಾಡ್ತಿಲ್ಲ ಅಂತ ಸಿಟ್ಟಲ್ಲಿ ರೇಗಾಡ್ತಿರ್ತಾರೆ. ಗುಂಪಲ್ಲಿ ಬರಲ್ಲ ನಾನು, ಸಿಂಗಲ್ ಸಿಮ್ ಆಗಿ ಬಂದು ಹೊಡಿತೀನಿ ಅಂತ ಹೇಳುತ್ತಾರೆ. ಕೊನೆಯಲ್ಲಿ ಒಂದು ಮಾತನ್ನು ಹೇಳುತ್ತಾರೆ. ಇವತ್ತಿನ ಪ್ರೋಮೋದಲ್ಲಿ ಇಷ್ಟನ್ನು ತೋರಿಸಿದ್ದಾರೆ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.